ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಒಳ್ಳೆ ರೀತಿಯಲ್ಲಿ ಮೂರು ದಿವಸ ಆಯಿತು ಗಾಳಿ ಮಳೆ ಬರ್ತುಂಟು, ಈಗ ಸಹ ಮಳೆ ಬರ್ತುಂಟು. ಈ ಮಳೆಗೆ ನಾವು ಮರಗೆಣಸು ಮತ್ತು ಬ್ಲ್ಯಾಕ್ ಟೀ ಕುಡಿಯುವ ಒಳ್ಳೆ ರೀತಿಯಲ್ಲಿ ಒಯ್ಯಿ ಬೀಳ್ತದೆ. ಈಗ ಮಧ್ಯಾಹ್ನ ಎರಡು ಮೂವತ್ತೈದು ಆ ರೀತಿ ಒಯ್ಯಿ ಬಿಡ್ತದೆ. ಈಗ ನಾವು ಮರಗೆಣಸು ಪದಾರ್ಥ ಮಾಡುವ, ಅದರೊಟ್ಟಿಗೆ ಬ್ಲ್ಯಾಕ್ ಟೀ ಕುಡಿಯುವ, ಒಳ್ಳೆ ಒಯ್ಯಿ ಬೀಳ್ತದೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಮರಗೆಣಸನ್ನು ತುಳುವಿನಲ್ಲಿ ಕೊಲ್ಲಿ ಕೆರಂಗು ಅಂತ ಹೇಳುತ್ತಾರೆ. ಮರಗೆಣಸು ಅಂತ ಕನ್ನಡದಲ್ಲಿ ಹೇಳುದು, ಇಂಗ್ಲಿಷ್ನಲ್ಲಿ ಟಫಿಕೋ ಟಫಿಕೋ ಅಂತ ಹೇಳುತ್ತಾರೆ. ಈಗ ನಾವು ಮರಗೆಣಸನ್ನು ಕ್ಲೀನ್ ಮಾಡುವ. ಇಲ್ಲಿ ಉಂಟು ಒಂದು ನಾಲ್ಕೈದು ತುಂಡುಂಟು ಮರಗೆಣಸು. ಈಗ ಮರಗೆಣಸಿಗೆ ಎಷ್ಟು ಕಿಲೋಗೆ ಅಂತ ಗೊತ್ತಿಲ್ಲ. ಇಲ್ಲಿ ಉಂಟು ಒಂದು ಚಿಕ್ಕದುಂಟು, ದೊಡ್ಡದುಂಟು. ಇದನ್ನೆಲ್ಲ ಕ್ಲೀನ್ ಮಾಡಿ ಮರುವ. ಅದರೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ನೀವೇ ನೋಡಿ, ಮೂರು ದಿವಸ ಆಯ್ತು ಮಳೆ ಬರ್ತುಂಟು. ಮೂಜಿ ದಿನ ಅಂಡ್ ಮೂಜಿ ದಿನಲ ಎಡ್ಡೆ ಗಾಳಿ ಬರ್ಸ ಬರೋದುಂಟು. ಅಪ್ಪ ಅಪ್ಪ, ಇದ ಮರ ಕೆರಗಿ ಏತು ಕಿಲೋಕ್ಕು? ಈಡ ಈಡಬಲಿ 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 ಮರ ಕೆರಂಗಿ ಏತು ಕಿಲೋಕ್ಕನ್ನು? ನಲ್ವತ್ತು ರೂಪಾಯಿ ಮರ ಕೆ ಮರ ಗೆಣಸಿಗೆ ಕಿಲೋ. ಮರ ಗೆಣಸಿಗೆ ನಲ್ವತ್ತು ರೂಪಾಯಿ ಈಗ ಕೆಜಿಗೆ. ಅದೇ ರೀತಿ ಈ ಮರ ಕೆರಂಗಿಗೆ ತುಳುಟು ದಾಯ್ತ ಒಂದು ಅನ್ಪೇರು ಒಳ್ಳೆಗೆ ಕೊಳ್ಳಿಗೆರಂಗು ಬೆತ ಮರ ಕೆರೆಂಗು ಮರ ಕೆರೆಂಗು ಬಂಡದು ತುಳುಟು ಪನ್ಪೇರು, ಕನ್ನಡ ಮರಗೆಣಸು, ಇಂಗ್ಲಿಷ್ನಲ್ಲಿ ಟಪ್ಪಿಕೋ. ಇದನ್ನು ಕ್ಲೀನ್ ಮಾಡಿ ಬರುವ ಆಯ್ತಾ. ಈ ಬೆಳಿಗ್ಗೆ ಶುರು ಆಗಿದೆ ಮಳೆ, ಈಗ ಸಹ ಮಳೆ ಬರುತ್ತುಂಟು. ಆ ಮಳೆಗೆ ನಾವು ಮರಗೆಣಸು ಕ್ಲೀನ್ ಮಾಡಿ ಇದಕ್ಕೆ ನಮ್ಮೂರಿನಲ್ಲಿ ಎಷ್ಟು ಕೆಜಿಗೆ ಅಂತ ಹೇಳ್ಬೇಕಾದ್ರೆ ನಲ್ವತ್ತು ರೂಪಾಯಿ. ತುಳುವಿನಲ್ಲಿ ಇದನ್ನು ಕೊಳ್ಳಿ ಕೆರೆಂಗ್ ಅಂತ ಹೇಳುತ್ತಾರೆ. ಕೊಳ್ಳಿ ಕೆರೆಂಗು, ಮರ ಕೆರೆಂಗು, ಮರ ಕೆರೆಂಗ್. ನಿಖಲ್ನ ಊರುಡು ಎಂಚ ಪನ್ಪೇರು ಅನ್ನೋದು ಕಮೆಂಟ್ ರೀತಿ ಪನ್ಲೆ. ನಾವು ಈಗ ಮರಗೆಣಸನ್ನು ಕ್ಲೀನ್ ಮಾಡುವ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪದಾರ್ಥ ಮಾಡುವುದಲ್ಲ, ಸ್ವಲ್ಪ ನೀರು ಹಾಕಿ ಅದಕ್ಕೆ ಈ ಮರಗೆಣಸನ್ನು ಹಾಕಿ ಮತ್ತೆ ಅರಸಿನ ಹುಡಿ ಹಾಕಿ ಅದಕ್ಕೆ ಉಪ್ಪು ಹಾಕಿ ಅದನ್ನು ಗ್ಯಾಸಿನ ಮೇಲೆ ಇಟ್ಟು ಬೇಯಿಸುವುದು. ಅದಕ್ಕೆ ಸ್ವಲ್ಪ ಪದಾರ್ಥ ಎಲ್ಲ ಮಿಕ್ಸ್ ಮಾಡಿ ತಿನ್ನುವುದು. ಆಗ ಒಂದು ಒಳ್ಳೆ ಒಯ್ಯಿ ಬೀಳ್ತದೆ. ಎಲ್ಲರಿಗೂ ಗೊತ್ತಿರ್ಬೋದು ಮಾಡುದು ಹೇಗೆ. ಇದರೊಟ್ಟಿಗೆ ಬೂತಾಯಿ ಪದಾರ್ಥ ಇರಬೇಕು, ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇರ್ತದೆ. ಅಂದಾಜು ಒಂದು ಕೆ ಜಿ ಒಂದೂವರೆ ಕೆ ಜಿ ಇತ್ತು. ಅದರಲ್ಲಿ ಇಷ್ಟು ವೇಸ್ಟ್ ಇಷ್ಟು ಸಿಕ್ಕಿತು, ಒಂದು ಎರಡು ಮೂರು ಸಿಕ್ಕಿತು. ಇದನ್ನು ಕಟ್ ಮಾಡಿ ಕಟ್ ಮಾಡಿ ಬೇಯಿಸಿ ತಿನ್ನುವ, ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇರ್ತದೆ ಈ ಮಳೆಗೆ. ಮತ್ತು ನಮ್ಮ ಮನೆಯಲ್ಲಿ ಯಾವತ್ತೂ ಬರೋ ಒಂದು ದನ ಉಂಟು. ಈ ಮಳೆಗೆ ಚಳಿ ಹಿಡಿದಿದೆ ಆ ದನ. ಅದು ಸ್ವಲ್ಪ ಒಂದು ಪಾಪದ ದನ ಆಗಿದೆ, ಅದು ಕೆಳಗೆ ಮನೆಯವರ ದನ. ನಾವೀಗ ಅದನ್ನು ಕಟ್ ಮಾಡಿ ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಆದರೆ ಸಿಗುವ. ಈಗ ಮರಗೆಣಸನ್ನು ಕಟ್ ಮಾಡುವ, ಚಿಕ್ಕ ಚಿಕ್ಕ ಕಟ್ ಮಾಡುವ. ಸ್ವಲ್ಪ ಮರಗೆಣಸು ಇರುವುದು, ಅದಕ್ಕೆ ಚಿಕ್ಕ ಚಿಕ್ಕ ಕಟ್ ಮಾಡುವ ಆಯ್ತಾ. ಕಟ್ಟಾಗುದು.
ಅಮ್ಮನೆ ಕೊರ ನೀರು ಹಿಡ್ದೋರ್ಲಿ ಏತು ಬೋಡು ಫುಲ್ಲು ಬೇಡ ನೀರು.
ಪಕ್ಕ.
ಹತ್ತು ಗಂಟೆ ಉಡು ಬಯ್ಯಾರ.
ಅವಂತ ಬೇಯ್ನ ನಿಂಪುಂಡು.
ಅತ ಅವ್ವಂದೆಂಕ್ ಬೇಯ್ನ ತಿನ್ಪುಣೇನೆ ಪೂರೆರ್ಲ. ಮಂಜಲ್ದ ಪುಡಿ, ಅರಸಿನ ಹುಡಿ ಯಾರ?
ಓಕೆ.
ಆಯ್ತು, ಇತ್ತೆ ಉಪ್ಪುಂಡ ಓಡು ಯೂನಿಫಾರ್ಮ್ ಓಡೆ ಸ್ಟಿಚ್ ಆಡಿರೋ ಪುಣೆ. ಉಪ್ಪು ಹಾಕಿ ಆಯ್ತು. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ಅದೇ ರೀತಿ ಇದು ಕಾಸರಗೋಡಿನ ನ್ಯೂಸ್ ಪೇಪರ್, ಕಾರವಾಲ್ ನ್ಯೂಸ್ ಪೇಪರ್. ಇದು ಇವತ್ತಿನ ಪೇಪರ್, ಜುಲೈ ಎಂಟರ ಪೇಪರ್. ಇದರಲ್ಲಿ ಒಂದು ನ್ಯೂಸ್ ಉಂಟು, ಒಂದು ಸ್ಕೂಲ್ ಬಸ್ ಪಲ್ಟಿ ಆದದ್ದು ಇವತ್ತು ಬೆಳಿಗ್ಗೆ. ಅದೇ ರೀತಿ ರೋಡಲ್ಲಿ ಮಳೆಗೆ ಹೋಗುವಾಗ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಬೇಕು. ರೋಡಲ್ಲಿ ಗ್ರೀಸ್, ಆಯಿಲ್ ಎಲ್ಲ ಬಿದ್ದಿರ್ತದೆ. ಆದರೆ ಬಸ್ಸಲ್ಲಿ ಹೋಗುವಾಗ ಗೊತ್ತಾಗುದಿಲ್ಲ, ಡ್ರೈವಿಂಗ್ ಮಾಡುವಾಗ ಗೊತ್ತಾಗುದಿಲ್ಲ, ಬೈಕಲ್ಲಿ ಹೋಗುವಾಗ ಗೊತ್ತಾಗ್ತದೆ. ಸ್ವಲ್ಪ ಸ್ಲೋ ಆಗಿ ಹೋದರೆ ಒಳ್ಳೆಯದು. ಈ ಮಳೆಗೆ ಮರಗೆಣಸು ಮತ್ತು ಬ್ಲ್ಯಾಕ್ ಟೀ ಇದ್ದರೆ ಒಳ್ಳೆ ರೀತಿಯಲ್ಲಿ ಒಯ್ ಬಿಡ್ತದೆ. ಅದೇ ರೀತಿ ಇಲ್ಲಿ ಒಲ್- ಮರಗೆಣಸು ಆಗ್ತಾ ಉಂಟು ನೋಡಿ. ಇದು ಒಳ್ಳೆ ರೀತಿಯಲ್ಲಿ. ಹಾಯ್ ಫ್ರೆಂಡ್ಸ್, ಮರಗೆಣಸು ರೆಡಿ ಆಯಿತು. ಇನ್ನು ತಿಂದು ಟೇಸ್ಟ್ ಮಾಡಿ ನೋಡುದು ಮಳೆಗೆ. ಇದನ್ನ ಹೇಗೆ ಇಡು ಇಡುವುದ ಮಾರೆ ಎಂದು ಇಡುದಂತೆ ಇಡು. ಹ. ಇಲ್ಲದ್ರೆ ಬನ್ನಿ ಬನ್ನಿ ಬನ್ನಿ, ಮೆಲ್ಲ ಬನ್ನಿ, ಕಾಲಿಗೆ ಬಿದ್ದರೆ ಒಳ್ಳೆ ರೀತಿ. ಆ ಮಳೆ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು ನೋಡಿ. ಏಯ್! ಇದು ಒಳ್ಳೆ ರೀತಿಯಲ್ಲಿ ಕಲ್ಟಿದೆ ಕಲ್ಟಿದೆ ಬೆಚ್ಚನೆ ಇದೆ ಎಡ್ಡೆ ಬೆಚ್ಚನೆ ಮಾರ್ರೆ ಇದು. ಬರ್ತದೆ.
ಪೊರ್ತೇರ್ನ.
ಇದು ಬಿಜಿ ಬಿಜಿ ಆತನ ಮಾರ್ರೆ.
ಪೊರ್ತೇರ್ನ.
ಇದು ಬಿಜಿ ಬಿಜಿ ಆತನ. ಇದನ್ನು ಟೇಸ್ಟ್ ಮಾಡಿ ನೋಡುವ ಆಯ್ತಾ. ಮರಗೆಣಸು ರೆಡಿ ಆಯ್ತು, ಇನ್ನು ಟೇಸ್ಟ್ ಮಾಡಿ ನೋಡುವ ಬನ್ನಿ. ನನ್ನ ತಮ್ಮ ಸಹ ಇದ್ದಾನೆ. ಮೊಬೈಲ್ ಹಿಡ್ಕೊ, ಹಾ ಹಿಡ್ಕೊ, ಸರಿ ಹಿಡ್ಕೊ. ಟೇಸ್ಟ್ ಮಾಡಿ ನೋಡುವ. ಒಳ್ಳೆ ರೀತಿಯಲ್ಲಿ ಇದನ್ನು ತುಳುಟು ಮಂಕ ಎಡ್ಡೆ ಬೇಯಿಸಿದ. ಹ್ಮ್.
ಕಪ್ಪ.
ಅಡ್ಡೆ ಟೇಸ್ಟ್ ಉಂಟು.
ಪೊತ್ತುಂಡು ದೊಂಡೆ ಜನ.
ಹ್ಮ್.
ಹ್ಮ್ ಸೂಪರ್ ಆಗಿದೆಯಾ? ಏನು ಇದೇ ಮೈಕ್. ಹ್ಮ್ ಒಳ್ಳೆ ಒಳ್ಳೆ ಪಾಂಜ್ ಪಾಂಜ್ ಆಗಿದೆ.
നല്ല ಟೇಸ್ಟ್ ಉಂಟು. നല്ല ಟೇಸ್ಟ್ ಉಂಟು, നല്ല ಟೇಸ್ಟ್.
ಸೂಪರ್ ಆಗುಂಡು. ಈ ಬರ್ಸವು ಮರ ಗೆಣಸುಲ ಬೂತಾಯಿ ಸಾರುಲ ಬೋಡು ಸೂಪರ್ ಆದ ಪೊಡು. ಅಂತ ನೆಕ್ ಬೂತಾಯಿ ಬೋಡು ನನ್ನ ಭಯಂಕರ ಬೈತದುಂಡು. ನಮ್ಮ ಸ್ಪೂನ್ ಹುಡುಗಿರ್ಪಣ ಮರ್ಯಾದೆ. ಬಾಯ್ ಬಾಯ್.